Nirmala Sitharaman ಅವರು, ಕೇಂದ್ರದ ಹಣಕಾಸಿನ ಮಂತ್ರಿಯವರು, ಅವರು ಈ ವರ್ಷ ಮಂಡಿಸಿದಂಥ ಬಜೆಟ್ನಲ್ಲಿ 5300 ಕೋಟಿ ಕೊಡ್ತೀವಿ ಮತ್ತು ಅದನ್ನು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ದಾರೆ. ಆ ಕೇಂದ್ರ ಸರ್ಕಾರದ ಬಜೆಟ್ನ ಆಧಾರದ ಮೇಲೆ ಹಿಂದೆ ಇದ್ದಂಥ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಬಜೆಟ್ ಮಂಡಿಸಿದಂಥ ಸಂದರ್ಭದಲ್ಲಿ ಬಜೆಟ್ನಲ್ಲಿ ಕೂಡ ಹೇಳಿದ್ದಾರೆ, 5300 ಕೋಟಿ ರೂಪಾಯಿನ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಇವತ್ತಿನವರೆಗೆ ಡಿಸೆಂಬರ್ ಮುಗೀತಾ ಬಂತು, ಈ ವರ್ಷ ಇವತ್ತಿನವರೆಗೆ 1 ರೂಪಾಯಿ ಬಂದಿಲ್ಲ. ಅದನ್ನು ಕೂಡ ಪ್ರೈಮ್ ಮಿನಿಸ್ಟರ್ ಗಮನಕ್ಕೆ ತಗೊಬಂದಿದ್ದೀವಿ. ಇದು it is a commitment on the part of the Government of India and also the commitment on the part of the previous Karnataka government. But ಇವತ್ತಿನವರೆಗೆ 1 ರೂಪಾಯಿನೂ ಕೂಡ ಕೊಟ್ಟಿಲ್ಲ. ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ನೀವೇ ಒಪ್ಕೊಂಡಿರೋದು, ಕೊಡಿ ಅಂತ. ಅದ್ರ ಜೊತೆಗೆ ಮೇಕೆದಾಟು ಯೋಜನೆ ಇದೆಯಲ್ಲ, ಮೇಕೆದಾಟು ಯೋಜನೆ it's a balancing reservoir and a drinking water project. ಮತ್ತು ನಮ್ಮ ಬೌಂಡ್ರಿ ಒಳಗಡೆ ಕಟ್ಟತಕ್ಕಂಥ ಅಣೆಕಟ್ಟು ಇದು. ಸುಮಾರು 66 TMC ನೀರನ್ನು ಹಿಡಿದಿಡ್ತಕ್ಕಂಥ, ಶೇಖರಣೆ ಮಾಡ್ತಕ್ಕಂಥ ಒಂದು ಪ್ರಾಜೆಕ್ಟ್. ಸುಮ್ಮನೆ ತಮಿಳುನಾಡಿನವರು ರಾಜಕೀಯ ಕಾರಣಕ್ಕೋಸ್ಕರವಾಗಿ ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇ. ಇದರಿಂದ as a matter of fact ಅವ್ರಿಗೆ ಜಾಸ್ತಿ ಅನುಕೂಲ ಆಗೋದು ನಮಗಿಂತ. ಸಂಕಷ್ಟದ ಕಾಲದಲ್ಲಿ ನೀರು ಶೇಖರಣೆಯಾಗಿದ್ದರೆ ಅವ್ರಿಗೆ ನೀರು ಬಿಟ್ಕೊಡೋಕ್ಕಾಗ್ತದೆ, ನಂಬರ್ 1. ಜೊತೆಗೆ ಕುಡಿಯೋ ನೀರಿನ ಪ್ರಾಜೆಕ್ಟ್ ಜೊತೆಗೆ ಇದು 400 ಮೆಗಾವ್ಯಾಟ್ ವಿದ್ಯುತ್ತನ್ನು ಕೂಡ ಉತ್ಪಾದನೆ ಮಾಡ್ತೀವಿ ಅಲ್ಲಿ. ವಿದ್ಯುತ್ ಉತ್ಪಾದನೆಗೆ ಉಪಯೋಗಿಸಿದಂಥ ನೀರು ನಾವು ಬಳಸ್ಕೊಳಕ್ಕಾಗಲ್ಲ, ಅವ್ರಿಗೆ ಬಿಟ್ಕೊಟ್ಬಿಡ್ತೀವಿ ನಾವು.